ನಮಸ್ಕಾರ ಸ್ನೇಹಿತರೆ, ಶ್ವೇತಾ ಇನ್ಸ್ಪೈರ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಮೊದಲು ನಾವು ನಮ್ಮನ್ನ ಪರಿವರ್ತನೆ ಮಾಡಿಕೊಳ್ಬೇಕು. ನಮ್ಮ ಮನೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳ ವ್ಯಕ್ತಿತ್ವವನ್ನ ಉತ್ತಮ ರೀತಿಯಲ್ಲಿ ಪರಿವರ್ತನೆ ಮಾಡಬೇಕು. ಆವಾಗ ನಾವು ನೆರೆಮನೆಯವರ ಒಂದು ದುಃಖಕ್ಕೆ ಉತ್ತಮವಾದಂತಹ ಸಲಹೆಗಳನ್ನ ಕೊಡುವಂತಹ ಒಂದು ಮೌಲ್ಯವನ್ನ ಬೆಳೆಸ್ಕೊಳ್ತೀವಿ. ನಾವೇ ಪರಿವರ್ತನೆಯಾಗದೆ, ನಾವೇ ಒಂದು ಉತ್ತಮ ಪ್ಲಾಟ್ಫಾರ್ಮ್ನಲ್ಲಿ ಇಲ್ಲದೆ, ನಾವು ಹೋಗುವಂತಹ ದಾರಿಯ ಒಂದು ಕ್ಲಾರಿಟಿನೇ ನಮಗಿಲ್ಲದೆ ಇನ್ನೊಬ್ಬರ ಒಂದು ಅಳಲಿಗೆ, ನೋವಿಗೆ ನಾವು ಸ್ಪಂದಿಸ್ತೀವಿ ಅನ್ನೋದು ಮೂರ್ಖತನ. ನೀವೇನಂತೀರಿ? ನಮಸ್ಕಾರ.